ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಹಿರಸ್ವಾಮಿ ಸರ್.
ಊರ ಹೆಸರು?
ಸೋಮಸಮುದ್ರ.
ಓಕೆ, ಯಾವ್ದು ತಾಲೂಕಿಗೆ ಬರುತ್ತೆ ರೀ?
Kurugodu ತಾಲೂಕು, Ballari ಜಿಲ್ಲೆ ಸರ್.
ಓಕೆ, ಇದು ಸರ್ ಯಾವ ಕಂಪ್ನಿದು ಹಾಕಿದ್ದು?
RK company sir.
ಹಾಂ, ಕಂಪ್ನಿ.
Rohi.
ಹಾಂ, Rohi ರೋಹಿ 77.
Rohi sir. Rohi 77.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಿ?
ಇದ್ರ ಬಗ್ಗೆ ಚೆನ್ನಾಗಿ ಚಲೋ ಐತೆ ಸರ್ ಇದು.
ವೆರೈಟಿ ಹೆಂಗೈತಿ? ಹಾಂ
ರೋಗ ಭಾಳ ಕಮ್ಮಿ.
ಹಾಂ,
ಮೈನಸ್ ಪಾಯಿಂಟ್ ಅಂದ್ರೆ ಒಂದೇ ಕೊಂಬೆ ರೋಗ ಬಿಟ್ರೆ ಇನ್ಯಾವ ರೋಗ ಕಂಡಿಲ್ಲ ಇದುವರೆಗೆ.
ಓಕೆ ಓಕೆ,
ಬೂದಿ ರೋಗ ಒನ್ ಟೈಮ್ ಹೊಡಿದ್ವಿ. ಇದು ಬ್ಲ್ಯಾಕ್ ಟ್ರಿಪ್ಸಿಗೆ ಒನ್ ಟೈಮ್ ಹೊಡಿದ್ವಿ ಸರ್ ಅಷ್ಟೇ.
ಓಕೆ. ಕಾಯಿ ಹೆಂಗೈತ್ರಿ?
ಕಾಯಿ ಸೈಜ್ ಬೇಸಿ ಸರ್.
ಹೂವು ಯಾವ ಥರ ಕಾಣ್ತದೆ ಗಿಡದಾಗ? ಈಗ ಬೇರೆ ವೆರೈಟಿ ನೋಡ್ತಿರಲ್ಲ, ಬೇರೆ ಗಿಡ ನೋಡ್ತೀರಿ, ಆ ಗಿಡಕ್ಕೂ ಈ ಗಿಡಕ್ಕೂ ಹೂವು ಯಾವ ಥರ ಚೆನ್ನಾಗಿ ಐತೆ?
ಚೆನ್ನಾಗೈತೆ ಸರ್, ಹೆಚ್ಚಿಗೆ ಐತೆ ಸರ್. ಇದು ಹೆಂಗಂದ್ರೆ ಕಾಯಿ ಸರ್ದು ಹಿಡಿದಿದೆ ಸರ್, ಫ್ಲವರಿಂಗ್ ಸರ್ದು ಬಿಟ್ಟಿಲ್ಲ ಮತ್ತೆ ಸಣ್ಣ ಚೆನ್ನಾಗಿ ಇಡತ್ತೆ.
ಓಕೆ, ಹಾಂ,
ನಾವು ಅಂತ ದೊಡ್ಡ ಸ್ಪ್ರೇ ಕೊಟ್ಟಿಲ್ಲ ಅಂದ್ರೆ ಫ್ಲವರಿಂಗ್ ಬೇಸಿ ಸರ್.
ಓಕೆ, ಎಲ್ಲಿ ತಂದಿದ್ರಿ ಸೀಡು?
ಚಲೋ ಐತೆ ಸರ್. ಬೀರಲಿಂಗೇಶ್ವರ ಅಂಗಡಿ ಸರ್.
ಹಾಂ.